ನೋಡಿ ವ್ಯೂ ಏನ್ ಸೂಪರ್ ಆಗಿದೆ, ಫುಲ್ಲು ಸಮುದ್ರದ ಮೇಲೆ ಹೋಗ್ತಾ ಇದೀವಿ.
ಈ ದೇವಸ್ಥಾನವನ್ನು ನಮಗೆ ಒಂಬತ್ತನೇ ಶತಮಾನದಲ್ಲಿ ಚೋಳರು ಕಟ್ಟಿದ್ದಾರೆ. ಈ ದೇವಸ್ಥಾನದ ಪ್ರಾಂಗಣ ಅಂತೂ ತುಂಬಾನೇ ವಿಶಾಲವಾಗಿದೆ.
ಅದೇ ಇಲ್ಲಿ ಚಿದಂಬರ ರಹಸ್ಯ ಅಂತ ಕೂಡ ಹೇಳೋದು. ತುಂಬಾ ಅಂದ್ರೆ ತುಂಬಾ ವಿಶೇಷವಾದ ದೇವಸ್ಥಾನ, ತುಂಬಾ ಚಮತ್ಕಾರಿಯಾದ ದೇವಸ್ಥಾನ, ಹಾಗೆ ತುಂಬಾನೇ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು.
ಹಲೋ ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ Escape Travellers. Welcome back to our YouTube channel. ನೀವು ಈಗಾಗಲೇ ನಮ್ಮ ಮಧುರೈ ಮತ್ತೆ ರಾಮೇಶ್ವರಂ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೊಂಡಿದೀವಿ. ಈಗ ನಾವು ರಾಮೇಶ್ವರಂ ಇಂದ ಚಿದಂಬರಂಗೆ ಹೋಗ್ತಿದೀವಿ. ನಾವು ಚಿದಂಬರಂನಲ್ಲಿರುವ ನಟರಾಜ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಾ ಇದೀವಿ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಇನ್ನು ನಾವೀಗ ರಾಮೇಶ್ವರಂ ಇಂದ ಚಿದಂಬರಂಗೆ ಟ್ರೈನ್ ನ ಬುಕ್ ಮಾಡ್ಕೊಂಡಿದೀವಿ. ಸೊ ನಾವು ಬುಕ್ ಮಾಡ್ಕೊಂಡಿರೋದು ತಾಂಬರಂ ಎಕ್ಸ್ಪ್ರೆಸ್ ಅಂತ. ಸೊ ನಮ್ ಟ್ರೈನ್ ಇಲ್ಲೇ ನಿಂತಿದೆ ನೋಡಿ. ಸೊ ನಾವು ರಾಮೇಶ್ವರಂ ಇಂದ ಸಂಜೆ ನಾಲ್ಕು ಗಂಟೆಗೆ ಹೊರಡ್ತಾ ಇದೀವಿ. ನಮ್ ಟ್ರೈನು ರಾತ್ರಿ ಹತ್ತು ಐವತ್ತಕ್ಕೆ ಚಿದಂಬರಂನ ರೀಚ್ ಆಗ್ತಿದೆ. ಟೋಟಲ್ ನಮ್ಗೆ ಎಂಟ್ ಅವರ್ ಜರ್ನಿ ಆಗಿರತ್ತೆ. ನಾವು ಎಂದಿನಂತೆ ತ್ರೀ ಟೈರ್ ಎ ಸಿ ಅಲ್ಲಿ ನಮ್ಮ ಸೀಟ್ಸ್ ನ ಬುಕ್ ಮಾಡ್ಕೊಂಡಿದೀವಿ. ಇನ್ನು ಇದ್ರಲ್ಲಿ ಕಾಸ್ಟ್ ಬಂದ್ಬಿಟ್ಟು ನಿಮ್ಗೆ ರಾಮೇಶ್ವರಂ ಟು ಚಿದಂಬರಮು ನೀವು ನಾರ್ಮಲ್ ಸ್ಲೀಪರ್ ಕ್ಲಾಸ್ ಅಲ್ಲಿ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಟೂ ಏಯ್ಟಿ ರುಪೀಸ್ ಆಗುತ್ತೆ. ಅದೇ ನೀವು ತ್ರೀ ಎ ಸಿ ಅಲ್ಲಿ ಬುಕ್ ಮಾಡ್ಕೊಂಡ್ರೆ ಆರ್ನೂರ ಎಂಬತ್ತು ರೂಪಾಯಿ ಆಗಿರುತ್ತೆ. ಇನ್ನು ಟೂ ಎ ಸಿ ಅಲ್ಲಿ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಸಾವಿರ ರೂಪಾಯಿ ಆಗಿರುತ್ತೆ.
ನೋಡಿ, ನಮ್ಮ ಭಾರತದ ಕಟ್ಟ ಕಡೆಯ ರೈಲ್ವೆ ಪಾಯಿಂಟ್ ಇದು ರಾಮೇಶ್ವರಂ. ಇಲ್ಲಿಗೆ ಎಂಡ್ ಆಗೋಗಿದೆ, ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಈ ತರ ಸಿಗೋದು ತುಂಬಾ ಅಪರೂಪ. ಈಗ ನಮ್ಮ ಟ್ರೈನ್ ಹೊರಟಿದೆ, ಕರೆಕ್ಟಾಗಿ ನಾಲ್ಕು ಗಂಟೆಗೆ ಹೊರಟಿದೆ. ತಾಂಬರಂ ಅಂದರೆ ಅದು ಚೆನ್ನೈನ ಒಂದು ಭಾಗ, ಚೆನ್ನೈಗೆ ಹೋಗುತ್ತೆ, ರಾಮೇಶ್ವರಮಿಂದ ಚೆನ್ನೈಗೆ ಹೋಗುತ್ತೆ. ಈಗ ಹೋಗುವಾಗ ನಮಗೆ ಒಂದು ಫೇಮಸ್ ಐಕಾನಿಕ್ ಬ್ರಿಡ್ಜ್ ಸಿಗುತ್ತೆ, ಅದನ್ನು ಪಂಬನ್ ಬ್ರಿಡ್ಜ್ ಅಂತ ಕರೀತಾರೆ. ನೋಡೋಣಂತೆ ಹೇಗಿರುತ್ತೆ ಅಂತ. ತುಂಬ ಜನ ನಾವು ರೋಡ್ನಲ್ಲಿ ಹೋಗ್ತಾ ಟ್ರೈನ್ ಹೋಗೋದನ್ನು ನೋಡ್ತೀವಿ. ಈಗ ನಾವು ಆ ಪಂಬನ್ ಬ್ರಿಡ್ಜ್ ಮೇಲೆ ಇದ್ದೀವಿ, ಟ್ರ್ಯಾಕ್ ಮೇಲೆ ಹೋಗ್ತೀವಿ. ನೋಡೋಣ ವ್ಯೂ ಹೇಗೆ ಕಾಣುತ್ತೆ ಅಂತ. ಈ ಪಂಬನ್ ಬ್ರಿಡ್ಜ್ ಸ್ಪೆಷಾಲಿಟಿ ಏನು ಅಂದರೆ, ಯಾವ್ದಾನ ಶಿಪ್ಸ್ ಬಂತು ಅಂದರೆ ಅದು ಓಪನ್ ಆಗುತ್ತೆ, ಟ್ರ್ಯಾಕ್ ಇರುತ್ತಲ್ಲ ಅದು ಓಪನ್ ಆಗುತ್ತೆ. ತುಂಬ ವಿಶೇಷವಾದ ಬ್ರಿಡ್ಜ್ ಅಂತ ಹೇಳ್ತಾರೆ. ನಾವೀಗ ರಾಮೇಶ್ವರಮಿಂದ ತಾಂಬರಂಗೆ ಹೋಗುವಾಗ ಪಂಬನ್ ಬ್ರಿಡ್ಜ್ ಮುಖಾಂತರನೇ ಹೋಗ್ತೀವಿ. ಅದು ತುಂಬ ಒಳ್ಳೆ ಬ್ಯೂಟಿಫುಲ್ ಬ್ರಿಡ್ಜ್ ಅಂತ ಕರೀತಾರೆ. ಆರ್ಕಿಟೆಕ್ಚರಲ್ ವೈಸು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಸಮುದ್ರದ ಮೇಲೆ ಕಟ್ಟಿರೋದು, ಎರಡೂ ಕಡೆನೂ ಸಮುದ್ರ ಇರುತ್ತೆ. ಸೂಪರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾರೆ. ಹೇಗಿರುತ್ತೆ ಅಂತ ನಾವು ಕೂಡ ಕಾಯ್ತಾ ಇದೀವಿ, ಬನ್ನಿ ನೋಡೋಣಂತೆ.
ನಮಗೆ ಚಿದಂಬರಮಲ್ಲಿ ಕೂಡ ವಿಸಿಟ್ ಮಾಡಲಿಕ್ಕೆ ಕೇವಲ ಒಂದು ದಿವಸ ಮಾತ್ರ ಟೈಮ್ ಅಷ್ಟೇ. ಅದರಲ್ಲೂ ಕೂಡ ನಾವು ಚಿದಂಬರಮ್ಮು, ವೃದ್ಧಾಚಲಮ್ಮು, ಶ್ರೀಮುಷ್ಣಮ್ಮು ಮತ್ತೆ ಪಾಂಡಿಚೇರಿ ಈ ಪ್ಲೇಸಸ್ನ ಕೂಡ ವಿಸಿಟ್ ಮಾಡ್ಬೇಕು ಅನ್ಕೊಂಡಿದೀವಿ. ನೋಡ್ಬೇಕು ಎಷ್ಟು ಪ್ಲೇಸಸ್ ವಿಸಿಟ್ ಮಾಡ್ಬೋದು ಅಂತ. ಯಾಕಂದ್ರೆ ನಾಳೆ ನಮಗೆ ಪಾಂಡಿಚೇರಿಯಿಂದ ರಿಟರ್ನ್ ಟ್ರೈನ್ ಬುಕ್ ಆಗಿದೆ. ಇನ್ನು ಅದ್ರ ಜೊತೆಗೆ ನಾವು ಈ ಕಂಪ್ಲೀಟ್ ಟ್ರಿಪ್ ನಿಮಗೆ ಈ ತ್ರೀ ಟು ಫೋರ್ ಪ್ಲೇಸಸ್ ಏನು ತೋರಿಸ್ತಿದೀವಲ್ಲ, ಎಲ್ಲ ಜಸ್ಟ್ ತ್ರೀ ಡೇಸ್ ಎಲ್ಲ ಕವರ್ ಮಾಡಿದ್ದು. ನಾವು ಮಧುರೈಯಲ್ಲಿ ಇದ್ದಿದ್ದು ಕೂಡ ಒಂದೇ ಡೇ, ಬಟ್ ಮಧುರೈಯಲ್ಲಿ ದೇವಸ್ಥಾನ ಆಗಿರ್ಬೋದು, ಸೈಟ್ ಸೀಯಿಂಗ್ ಪ್ಲೇಸಸ್ ಎಲ್ಲಾನು ಕೂಡ ನಾವು ವಿಸಿಟ್ ಮಾಡಿದ್ವಿ. ಇನ್ನು ರಾಮೇಶ್ವರಂ ಅಲ್ಲಿ ಕೂಡ ನಮಗೆ four o'clock to four o'clock ಅಂದ್ರೆ around ten to twelve hours ಇತ್ತು ಅಷ್ಟೇ ನಮಗೆ. ಸೊ ಅದ್ರಲ್ಲೂ ಕೂಡ ನಾವು ಬಾವಿ ಸ್ನಾನ ಮಾಡಿದ್ವಿ, ದರ್ಶನ ಕೂಡ ಚೆನ್ನಾಗಿ ಮಾಡ್ಕೊಂಡ್ವಿ.
ಅದ್ರ ಜೊತೆಗೆ ಧನುಷ್ಕೋಡಿನ ಕೂಡ ವಿಸಿಟ್ ಮಾಡಿದ್ವಿ. ಇನ್ನು ಈಗ ನಾವು ಚಿದಂಬರಂಗೆ ಹೋಗ್ತಾ ಇದೀವಿ. ಇನ್ನು ಟ್ರೈನಲ್ಲಿ ನೋಡಿ ವ್ಯೂಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಇನ್ನೇನ್ ನಾವು ಪಂಬನ್ ಬ್ರಿಡ್ಜ್ ಬರುತ್ತೆ, ಅದಕ್ಕೆ ಕಾಯ್ತಾ ಇದೀವಿ ವ್ಯೂಸ್ ಹೇಗಿರುತ್ತೆ ಅಂತ.
ಫೈನಲಿ ಪಂಬನ್ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಇವಾಗ ಬ್ರಿಡ್ಜ್ ವ್ಯೂ ಕಾಣುತ್ತೆ, ಹೇಗಿರುತ್ತೆ ನೋಡೋಣ. ವಾವ್, ಈ ಕಡೆನೂ ಸಖತ್ತಾಗಿದೆ. ಎದುರಿಗೆ ನಿಮಗೆ ಒಂದು ಚಿಕ್ಕ ಬ್ರಿಡ್ಜ್ ಕಾಣ್ತಿದೆಯಲ್ಲ, ಅದು ನಿಜವಾದ ಹಳೆಯ ಪಂಬನ್ ಬ್ರಿಡ್ಜ್ ಆಗಿರತ್ತೆ. ಇದನ್ನ ಕಟ್ಟಿರೋದು ಸಾವಿರದ ಒಂಬೈನೂರ ಹದಿನಾಲ್ಕನಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸುಮಾರು ನೂರು ವರ್ಷಗಳಾಗಿದೆ ಆ ಬ್ರಿಡ್ಜ್ನ ಕಟ್ಟಿ. ಸಾಕಷ್ಟು ಬಾರಿ ನಮಗೆ ಅದು ರಿನೋವೇಷನ್ ಕೂಡ ಆಗಿದೆ. ಯಾಕೆಂದ್ರೆ ಇಲ್ಲಿ ಸಮುದ್ರದ ಅಲೆಗಳು ಹೊಡಿತಾನೆ ಇರತ್ತೆ. ಹಾಗಾಗಿ ಚಂಡಮಾರುತ ಬಂದಾಗಿರ್ಬೋದು ಅಥವಾ ಅಲೆಗಳಿಂದ ಆಗಿರ್ಬೋದು ಅದು ಹಾಳಾಗ್ತಾನೆ ಹೋಗ್ತಿರತ್ತೆ. ಹಾಗಾಗಿ ನಮ್ಗೆ ಇದನ್ನ ಹೊಸ ಬ್ರಿಡ್ಜ್ನ ಕೂಡ ಕಟ್ಟಿದ್ದಾರೆ. ಈಗ ನಮ್ಮ ಟ್ರೈನ್ ಹೋಗ್ತಿರೋದು ಹೊಸ ಬ್ರಿಡ್ಜ್ನಲ್ಲಿ. ಇದು ಓಪನ್ ಆಗಿದ್ದು ಈ ವರ್ಷ ರಾಮನವಮಿ ದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಓಪನ್ ಮಾಡಿರೋ ಒಂದು ಬ್ರಿಡ್ಜ್ ಆಗಿರತ್ತೆ. ಈ ಬ್ರಿಡ್ಜ್ನ ಇನ್ನ ಒಂದು ವಿಶೇಷತೆ ಏನು ಅಂದ್ರೆ, ಇದು ನಮ್ಮ ಭಾರತದ ಮೊದಲ ವರ್ಟಿಕಲ್ ಲಿಫ್ಟ್ ಬ್ರಿಡ್ಜ್ ಅಂತ ಹೇಳ್ಬೋದು. ವರ್ಟಿಕಲ್ ಲಿಫ್ಟ್ ಅಂದ್ರೆ ನಮಗೆ ಹಡಗುಗಳು ಬಂದಾಗ, ದೊಡ್ಡ ದೊಡ್ಡ ಹಡಗುಗಳು ಬಂದಾಗ ಓಪನ್ ಆಗತ್ತೆ. ಓಪನ್ ಆಗಿ ಆ ಹಡಗು ಪಾಸ್ ಆಗೋದಕ್ಕೆ ಒಂದು ವೇ ಮಾಡ್ಕೊಡುತ್ತೆ. ಹಾಗಾಗಿ ಇದನ್ನ ಫಸ್ಟ್ ವರ್ಟಿಕಲ್ ಬ್ರಿಡ್ಜ್ ಅಂತ ಕೂಡ ಕರೀತಾರೆ. ನಿಮ್ಗೆ ಕಾಣಿಸ್ತಿದೆಯಲ್ಲ ಇವಾಗ, ಇಲ್ಲೇ ನಮ್ಗೆ ಆ ಬ್ರಿಡ್ಜ್ ಓಪನ್ ಆಗೋದು. ಈ ನೀಲಿ ಸಮುದ್ರದ ಮೇಲೆ ಈ ತರ ಟ್ರೈನ್ ಜರ್ನಿ ಮಾಡೋದು ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಮ್ಮ ಭಾರತದಲ್ಲಿ, ನಮ್ಮ ಅದು ದಕ್ಷಿಣ ಭಾರತದಲ್ಲಿ ಇಂಥ ಒಂದು ಒಳ್ಳೆಯ ಬ್ರಿಡ್ಜ್ ಇದೆ, ಒಳ್ಳೆಯ ಲೊಕೇಶನ್ ಇದೆ. ಹಾಗಾಗಿ ನೀವು ಇನ್ನ ರಾಮೇಶ್ವರಕ್ಕೆ ಬಂದಿಲ್ಲ ಅಂದ್ರೆ ಒಮ್ಮೆ ಬಂದು ಈ ತರ ಟ್ರೈನ್ ಜರ್ನಿಲಿ ಹೋಗಿ, ತುಂಬಾ ವಿಶೇಷವಾಗಿರುತ್ತೆ. ನೋಡಿ, ಕಿಟಕಿಯಿಂದ ನೋಡೋದಕ್ಕೂ ಕೂಡ ಎಷ್ಟು ಅದ್ಭುತವಾಗಿ ಕಾಣುತ್ತೆ ಇದು. ಫೈನಲಿ ನಮ್ಮ ಟ್ರೈನ್ ಜರ್ನಿ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ನಾವು ಇನ್ನೇನು ಹತ್ತತ್ರ ಚಿದಂಬರಂ ಹತ್ರ ಬರ್ತಾ ಇದೀವಿ. ಇಲ್ಲೇ ಚಿದಂಬರಮಲ್ಲಿ ನಾವು ಇಳ್ಕೊಳ್ಬೇಕಾಗಿರತ್ತೆ. ಈ ಚಿದಂಬರಮಿಂದ ನಾವು ಸಾಕಷ್ಟು ಪ್ಲೇಸಸ್ಗಳಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಅದರಲ್ಲಿ ಶ್ರೀ ಮುಷ್ಣಂ ಆಗಿರ್ಬೋದು, ವಿರುದ್ಧಾಚಲಂ ಆಗಿರ್ಬೋದು, ಎಲ್ಲ ಪ್ಲೇಸಸ್ಗೆ ಇಲ್ಲಿಂದ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಕರೆಕ್ಟಾಗಿ ಆನ್ ಟೈಮಿಗೆ ನಾವು ರೀಚ್ ಆಗಿದ್ದೀವಿ. ರಾತ್ರಿ ಹತ್ತು ಮುಕ್ಕಾಲಿಗೆ ಕರೆಕ್ಟಾಗಿ ರೀಚ್ ಆಗಿದ್ದೀವಿ. ಈಗ ಇಲ್ಲಿಂದ ನಮ್ಮ ಲಗೇಜ್ನೆಲ್ಲ ನಾವು ತೆಗೆದುಕೊಂಡು ಒಂದು ಟಿ ಟಿ ಬುಕ್ ಮಾಡ್ಕೊಂಡಿದ್ದೀವಿ. ಟಿ ಟಿಯಿಂದ ನಾವು ರೂಮಿಗೆ ಹೋಗ್ತಾ ಇದ್ದೀವಿ. ನಾವು ಆ್ಯಕ್ಚುಲಿ ಟಿ ಟಿ ಮತ್ತು ರೂಮು ಒಬ್ಬರ ಹತ್ರನೇ ಬುಕ್ ಮಾಡಿರೋದು. ಹಾಗಾಗಿ ನಾವು ಅಲ್ಲಿಗೆ ಲಗೇಜ್ನೆಲ್ಲ ಇಟ್ಕೊಂಡು ಟಿ ಟಿನಲ್ಲಿ ಹೋಗ್ತಾ ಇದ್ದೀವಿ ರೂಮಿಗೆ. ಈ ಚಿದಂಬರಂನ ಮೇಜರ್ ಟೆಂಪಲ್ ಬಂದ್ಬಿಟ್ಟು ನಟರಾಜ ಸ್ವಾಮಿ ದೇವಸ್ಥಾನ. ನಾಳೆ ಬೆಳಗ್ಗೆ ಮೊದಲು ನಾನು ನಿಮಗೆ ನಟರಾಜ ಸ್ವಾಮಿ ದೇವಸ್ಥಾನವನ್ನು ತೋರಿಸ್ತೀನಿ. ಈಗ ನೋಡಿ, ಟಿ ಟಿ ಕಾಣಿಸ್ತಿದೆಯಲ್ಲ, ಇದೇ ಟಿ ಟಿನಲ್ಲೇ ನಾವು ಹೋಗ್ತಾ ಇರೋದು. ರೈಲ್ವೆ ಸ್ಟೇಷನ್ ಕೂಡ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. ಈಗ ನಾವು ಬುಕ್ ಮಾಡ್ಕೊಂಡಿರೋ ರೂಮ್ ಹತ್ರ ಬಂದಿದ್ದೀವಿ. ಇದು ನಾವು ಸ್ಯೂಟ್ ರೂಮ್ನ ಬುಕ್ ಮಾಡ್ಕೊಂಡಿದ್ದೀವಿ. ಎರಡು ರೂಮ್ ಇರುತ್ತೆ, ಹಾಗೆ ಒಂದಕ್ಕೆ ಅಟ್ಯಾಚ್ ಬಾತ್ರೂಮ್ ಇದೆ, ಹಾಗೆ ಇನ್ನೊಂದಕ್ಕೆ ಅಟ್ಯಾಚ್ ಬಾತ್ರೂಮ್ ಇಲ್ಲ. ಹಾಗೆ ಒಂದು ಕಿಚನ್ ಕೂಡ ಇದೆ, ಹಾಗೆ ಒಂದು ಸಪ್ರೇಟ್ ಆಗಿ ಒಂದು ಬಾತ್ರೂಮ್ ಇದೆ. ರೂಮ್ ಓಕೆ ಇಶ್ ಇದೆ, ಏನಂತ ತುಂಬಾ ಚೆನ್ನಾಗಿದೆ ಅಂತ ಏನಲ್ಲ. ನಮಗೆ ರೂಮ್ ತೋರಿಸಿದ್ದೆ ಒಂದು, ಬಟ್ ಅವ್ರು ಕೊಟ್ಟಿದ್ದೆ ಒಂದು. ಈಗ ನಿಮಗೆ ರೂಮ್ ಕಾಣಿಸ್ತಾ ಇದೆ ನೋಡಿ, ಈ ತರ ಇದೆ.
ಇದು ಎ ಸಿ ರೂಮ್. ಆದಷ್ಟು ಎ ಸಿ ರೂಮ್ಸ್ನೇ ಪ್ರಿಫರ್ ಮಾಡಿ, ಯಾಕೆಂದರೆ ಇಲ್ಲಿ ವಿಪರೀತ ಸೆಕೆ ಇರುತ್ತೆ. ಯಾಕೆಂದರೆ ಇದು ಸಮುದ್ರ ತೀರಕ್ಕೆ ತುಂಬಾ ಹತ್ತಿರ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಸೆಕೆ ಇರುತ್ತೆ. ಆದಷ್ಟು ನೀವು ಎ ಸಿ ರೂಮ್ಸ್ನ ಬುಕ್ ಮಾಡ್ಕೊಳ್ಳಿ. ಪ್ರಸ್ತುತ ಈಗ ನಾವು ಚಿದಂಬರಂನ ರೂಮ್ನಲ್ಲಿದ್ದೀವಿ. ಇಲ್ಲಿಂದ ನಾವು ತುಂಬಾ ಫೇಮಸ್ ಆದ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಬೇರೆ ಯಾವುದೂ ಅಲ್ಲ, ಚಿದಂಬರಂನ ತಿಲೈ ನಟರಾಜಸ್ವಾಮಿ ದೇವಸ್ಥಾನ. ನಾವು ರೂಮ್ ಮಾಡಿರೋದು ಬಂದ್ಬಿಟ್ಟು ದೇವಸ್ಥಾನದಿಂದ ತುಂಬಾ ದೂರನೇ ಇದೆ. ರೂಮ್ is below average ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾವು ಆನ್ಲೈನ್ ಅಲ್ಲಿ ಬುಕ್ ಮಾಡುವಾಗ ಅವ್ರು ತೋರಿಸಿದ ರೂಮೇ ಬೇರೆ, ರೂಮ್ ಬಂದ್ಬಿಟ್ಟು ಬಿಲೋ ಆವರೇಜ್ ಅಂತ ಹೇಳ್ಬೋದು. ನಾವು ಕಾಲ್ ಮಾಡ್ಬಿಟ್ಟು ಈ ರೂಮ್ ನ ಬುಕ್ ಮಾಡ್ಕೊಂಡ್ವಿ. ಅಲ್ಲಿ ತೋರಿಸಿದ್ದೆ ಬೇರೆ, ಬಟ್ ಇಲ್ಲಿ ಬಂದಾಗ್ಲೇ ಬೇರೆ ಅಂತ ಅನ್ನಿಸ್ತು. ಅಷ್ಟೊಂದೇನು ಇಷ್ಟ ಆಗ್ಲಿಲ್ಲ. ಹಾಗಾಗಿ ನಾನು ಇದನ್ನ ರೆಕಮೆಂಡ್ ಮಾಡೋದಿಲ್ಲ. ನಿಮ್ಗೆ ರೂಮ್ಸ್ ಬೇಕು ಅಂದ್ರೆ ದೇವಸ್ಥಾನದ ಸುತ್ತಮುತ್ತನೇ ಸಾಕಷ್ಟು ರೂಮ್ಗಳಿದೆ, ಆನ್ಲೈನ್ ಅಲ್ಲಿ ನೀವು ಬುಕ್ ಮಾಡ್ಕೊಳ್ಬೋದಾಗಿರುತ್ತೆ. ಈಗ ನಾವು ತಿಳೈ ನಟರಾಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನ ನೋಡಿದ ನಂತರ ಅಲ್ಲೇ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮುಂದಿನ ಕ್ಷೇತ್ರವಾದ ಶ್ರೀ ಮುಷ್ಣಮಿ ಕೂಡ ಹೋಗ್ಬೇಕು ಅಂತ ಪ್ಲಾನ್ ಇದೆ. ನೋಡೋಣಂತೆ. ಫಸ್ಟ್ ತಿಳೈ ನಟರಾಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣಂತೆ ಬನ್ನಿ.
ಈಗ ಪ್ರಸ್ತುತ ನಾವು ಚಿದಂಬರಂ ದೇವಸ್ಥಾನದ ಮುಂದೆ ಇದೀವಿ. ನಾವು ಈಸ್ಟ್ ಗೋಪುರದ ಹತ್ರ ಇದೀವಿ. ನೀವೇನಾದ್ರೂ ಚಿದಂಬರಂ ಬರ್ಬೇಕು ಅನ್ಕೊಂಡಿದ್ರೆ ಈ ಚಿದಂಬರಂ ನಮ್ಗೆ ಕಡ್ಲೂರು ಡಿಸ್ಟಿಕ್ ನಲ್ಲಿ ಇರುತ್ತೆ. ಮತ್ತೆ ಇಲ್ಲಿಗೆ ನಮ್ಗೆ ಬೆಂಗಳೂರಿನಿಂದ ಬರಕ್ಕೆ ನಮ್ಗೆ ಒಂದ್ six hour thirty minutes journey ಆಗಿರುತ್ತೆ. ಇನ್ನು ನಿಮ್ಗೆ ಬೆಂಗಳೂರಿನಿಂದ ಕೇವಲ ಒಂದು ಟ್ರೈನ್ ಅವೈಲೇಬಲ್ ಇದೆ. ನೀವು ಬೇಕಿದ್ರೆ ಟ್ರೈನ್ ನ ಬುಕ್ ಮಾಡ್ಕೊಂಡು ಬರ್ಬೋದು. ಇಲ್ಲ ಅಂದ್ರೆ ನಮ್ಗೆ ಎರಡು ಬಸ್ ಇದೆ. ನೀವು K S R T C ಅವರ ಅಫಿಷಿಯಲ್ ವೆಬ್ಸೈಟ್ಗೆ ಹೋದ್ರೆ ನಮ್ಗೊಂದು ಎ ಸಿ ಸ್ಲೀಪರ್ ಬಸ್ಸು, ಇನ್ನೊಂದು ಐರಾವತ ಕ್ಲಬ್ ಕ್ಲಾಸ್ ಇದೆ. ಇದರಲ್ಲಿ ಪ್ರೈಸ್ ಬಂದ್ಬಿಟ್ಟು ನಮ್ಗೆ ಕ್ಲಬ್ ಕ್ಲಾಸ್ ಆದ್ರೆ ತೌಸಂಡ್ ರುಪೀಸ್ ಆಗಿರುತ್ತೆ. ಅದೇ ಎ ಸಿ ಸ್ಲೀಪರ್ ಆದ್ರೆ ನಮ್ಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇನ್ನು ಸಾಕಷ್ಟು ಜನ ಚಿದಂಬರಂಗೆ ಯಾರೆಲ್ಲ ಪಾಂಡಿಚೇರಿಗೆ ಬರ್ತಾರಲ್ಲ ಅವ್ರು ಮಿಸ್ ಮಾಡದೆ ಇಲ್ಲಿಗೆ ಬಂದೇ ಬರ್ತಾರೆ. ಯಾಕೆಂದ್ರೆ ನಮ್ಗೆ ಪಾಂಡಿಚೇರಿಯಿಂದ ಕೇವಲ ಒಂದು ಟೂ ಅವರ್ಸ್ ಜರ್ನಿ ಆಗಿರುತ್ತೆ. ಇಲ್ಲಿ ಬಂದು ತಿಲೈ ನಟರಾಜ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ನಮಗೆ ದಕ್ಷಿಣ ಭಾರತದಲ್ಲಿ ಪಂಚಭೂತ ಕ್ಷೇತ್ರಗಳಿದೆ. ಪೃಥ್ವಿ, ಅಪ್, ತೇಜೋ, ವಾಯುರಾಕಾಶ. ಒಂದೊಂದು ತತ್ವಕ್ಕೂ ಒಂದೊಂದು ಶಿವನ ದೇವಸ್ಥಾನ ಇದೆ. ಅದು ನಮಗೆ ನಾಲ್ಕು ದೇವಸ್ಥಾನ ತಮಿಳುನಾಡಿನಲ್ಲಿದ್ರೆ ಒಂದು ದೇವಸ್ಥಾನ ನಮಗೆ ಆಂಧ್ರ ಪ್ರದೇಶದಲ್ಲಿದೆ. ಇದರಲ್ಲಿ ಯಾವ್ದಾದ್ರು ಅಂದ್ರೆ ನಮಗೆ ಕಾಂಚೀಪುರಂನಲ್ಲಿ ಭೂತತ್ವಕ್ಕೆ ಒಂದು ಪ್ರತ್ಯೇಕವಾದ ಒಂದು ದೇವಸ್ಥಾನ ಇದೆ. ಅದನ್ನ ಏಕಾಂಬರೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಆಲ್ರೆಡಿ ನಾವು ಅದನ್ನ ವಿಡಿಯೋನ ನಿಮ್ಗೆ ಮಾಡಿ ತೋರಿಸಿದ್ವಿ. ಹಾಗೆ ನಮಗೆ ವಾಯು ತತ್ವಕ್ಕೆ ಕಾಳಹಸ್ತಿಯ ವಾಯುಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಅದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಇನ್ನು ನಮ್ಗೆ ಅಗ್ನಿ ತತ್ವಕ್ಕೆ ಅರುಣಾಚಲ ಕ್ಷೇತ್ರ ಅಂದ್ರೆ ತಿರುವಣ್ಣಾಮಲ ಕ್ಷೇತ್ರ, ಗಿರಿ ಪ್ರದಕ್ಷಿಣೆ ಮಾಡ್ತಾರಲ್ಲ ಆ ಕ್ಷೇತ್ರ, ಅಲ್ಲಿ ಕೂಡ ನಾವು ವಿಸಿಟ್ ಮಾಡಿದ್ವಿ. ಇನ್ನ ಜಲತತ್ವಕ್ಕೆ ಜಂಬುಕೇಶ್ವರ ಸ್ವಾಮಿ ದೇವಸ್ಥಾನ. ಈಗ ನಾವು ಬಂದಿರೋದು ಆಕಾಶ ತತ್ವಕ್ಕೆ, ಅದು ನಟರಾಜ ಸ್ವಾಮಿ ದೇವಸ್ಥಾನ. ತುಂಬಾ ವಿಶಾಲವಾದ ದೇವಸ್ಥಾನ. ಎಲ್ಲಿ ನೋಡಿದ್ರು ಶಿಲ್ಪಕಲೆಯ ವೈಭವ ಅಂತಾನೆ ಹೇಳ್ಬೋದು, ಅಷ್ಟು ಅದ್ಭುತವಾದ ದೇವಸ್ಥಾನ. ಇಲ್ಲಿ ನಾಲ್ಕು ಸೈಡ್ಗೂ ನಾಲ್ಕು ರಾಜಗೋಪುರಗಳಿದೆ. ಒಂದಕ್ಕಿನ್ನ ಒಂದು ವಿಶೇಷ ಹಾಗೂ ವಿಭಿನ್ನವಾದ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ಈ ದೇವಸ್ಥಾನಗಳಲ್ಲಿ ಸಾಕಷ್ಟು ರಹಸ್ಯಗಳು ಕೂಡ ಇದೆ. ನಾವು ಶಿವನ ದೇವಸ್ಥಾನ ಸಾಧಾರಣವಾಗಿ ಲಿಂಗರೂಪಿಯಾಗಿ ದೇವರ ದರ್ಶನ ಮಾಡ್ತೀವಿ. ಆದ್ರೆ ನಮ್ಗೆ ಇಲ್ಲಿ ಮೂರು ರೀತಿಯ ದರ್ಶನ ಮಾಡ್ತೀವಿ ಈ ಚಿದಂಬರಂನಲ್ಲಿ ಬಂದ್ರೆ. ಮೊದಲನೇ ದರ್ಶನ ಯಾವ್ದು ಅಂದ್ರೆ ಮಾನವ ರೂಪ ದರ್ಶನ, ಅಂದ್ರೆ ನಟರಾಜನ ರೂಪದಲ್ಲಿ ದರ್ಶನ ಮಾಡ್ತೀವಿ. ಅದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಎಲ್ಲಾ ಕಡೆ ನಾವು ಶಿವನ ಆಕಾರದಲ್ಲೇ ಅಂದರೆ ಶಿವಲಿಂಗದ ಆಕಾರದಲ್ಲೇ ಪೂಜೆ ಮಾಡಿದ್ರೆ ಇಲ್ಲಿ ನಮ್ಗೆ ನಟರಾಜನ ರೂಪದಲ್ಲಿ ದರ್ಶನ ಕೊಡ್ತಾನೆ. ಹಾಗೆ ಒಂದು ವಿಶೇಷವಾದ ಸ್ಫಟಿಕ ಲಿಂಗ ಇದೆ, ಅದು ಎರಡನೇ ರೂಪ ದರ್ಶನ ಅಂತ ಹೇಳ್ಬೋದು. ಇದನ್ನ ಚಂದ್ರಮೌಳೇಶ್ವರ ಸ್ವಾಮಿ ಅಂತ ಕರೀತಾರೆ. ವಿಶೇಷವಾದ ಪೂಜಾ ಸಮಯದಲ್ಲಿ ಇಲ್ಲಿ ಅಭಿಷೇಕ, ಮಹಾಮಂಗಳಾರತಿಗಳು ನೆರವೇರುತ್ತೆ ಈ ಸ್ಫಟಿಕ ಲಿಂಗಕ್ಕೆ. ಅದು ಕೂಡ ತುಂಬಾ ಅಂದ್ರೆ ತುಂಬಾ ವಿಶೇಷವಾಗಿರುತ್ತೆ. ಇನ್ನ ಮೂರನೇ ದರ್ಶನ ಬಂದ್ಬಿಟ್ಟು ಶಿವನನ್ನು ನಿರಾಕಾರವಾಗಿ ದರ್ಶನ ಮಾಡುವ ಒಂದು ರೀತಿ ಇಲ್ಲಿ ಇದೆ. ಇಲ್ಲಿ ಗರ್ಭಗುಡಿ ಹತ್ರ, ನಟರಾಜನ ಗರ್ಭಗುಡಿ ಹತ್ರ ಒಂದು ದ್ವಾರ ಇದೆ. ಆ ದ್ವಾರದಲ್ಲಿ ನಿಮ್ಗೆ ಯಾವುದೇ ರೀತಿ ವಿಗ್ರಹಗಳನ್ನ ನೋಡೋದಿಕ್ಕಾಗೋದಿರೋದಿಲ್ಲ. ಇಲ್ಲಿ ವಿಶೇಷ ಸಂದರ್ಭಗಳಲ್ಲಿ ಒಂದು ತೆರೆ ಇರತ್ತೆ, ಅದನ್ನ ತೆರೆನ ತೆಗಿತಾರೆ, ಹಾಗೆ ತೆರೆನ ಕ್ಲೋಸ್ ಮಾಡ್ತಾರೆ. ಅಲ್ಲಿ ಒಳಗಡೆ ಏನಿದೆ ಅದು ಆಕಾಶ ತತ್ವ, ಅಂದ್ರೆ ಎಂಟಿ ಸ್ಪೇಸ್. ಶಿವನನ್ನು ಶೂನ್ಯಕ್ಕೆ ಹೋಲಿಸ್ತಾರೆ. ಅಲ್ಲಿ ಸಾಕಷ್ಟು ಜನರಿಗೆ ಶಿವನ ಸಾಕ್ಷಾತ್ಕಾರ ಆಗಿದೆ. ಕೆಲವರಿಗೆ ಶಿವ ಪಾರ್ವತಿ ತಾಂಡವ ಮಾಡುವ ರೀತಿನಲ್ಲಿ ಸಾಕ್ಷಾತ್ಕಾರ ಆಗಿದೆ, ಕೆಲವರಿಗೆ ಶಿವ ಲಿಂಗರೂಪಿಯಲ್ಲಿ ದರ್ಶನ ಕೊಟ್ಟಿದ್ದಾನೆ. ಅಲ್ಲಿ ನಿಮ್ಗೆ ನೋಡಿದ್ರೆ ಏನೂ ಇರೋದಿಲ್ಲ, ಎಂಟಿ ಸ್ಪೇಸ್ ಇರುತ್ತೆ. ಆದ್ರೆ ತುಂಬಾ ಜನಕ್ಕೆ ಅಲ್ಲಿ ದೇವರು ಕಾಣಿಸಿದ್ದಾರೆ, ಸಾಕ್ಷಾತ್ಕಾರ ಆಗಿದ್ದಾರೆ ಅಂತ ಹೇಳ್ತಾರೆ. ಅದೇ ಇಲ್ಲಿ ಚಿದಂಬರ ರಹಸ್ಯ ಅಂತ ಕೂಡ ಹೇಳೋದು. ತುಂಬಾ ಅಂದ್ರೆ ತುಂಬಾ ವಿಶೇಷವಾದ ದೇವಸ್ಥಾನ, ತುಂಬಾ ಚಮತ್ಕಾರಿಯಾದ ದೇವಸ್ಥಾನ, ಹಾಗೆ ತುಂಬಾನೇ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ಯಾಕೆಂದ್ರೆ ಇದು ನಿಮ್ಗೆ ಈ ತರ ದೇವಸ್ಥಾನ ಎಲ್ಲೂ ಸಿಗೋದೇ ಇಲ್ಲ. ಶಿವ ನಟರಾಜನ ರೂಪದಲ್ಲಿ ತುಂಬಾ ಅದ್ಭುತವಾದ ಶಿಲ್ಪ ಇದೆ ಅದು ನಟರಾಜನ ದೇವರು. ತುಂಬಾ ಅಂದ್ರೆ ತುಂಬಾ ವಿಶೇಷವಾದ ದೇವಸ್ಥಾನ ಅಂತ ಹೇಳ್ಬೋದು.
ಹಾಗೆ ಇಲ್ಲಿ ವಿಜ್ಞಾನಕ್ಕೆ ಸವಾಲಾಗುವ ಸಾಕಷ್ಟು ಚಮತ್ಕಾರಗಳು ಇಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ನಮ್ಗೆ ಮ್ಯಾಗ್ನೆಟಿಕ್ ಲೈನ್ಸ್ ಬರುತ್ತಲ್ಲ, ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ಸ್, ಇಲ್ಲಿ ನಮ್ಗೆ ಅದು ಸಂಗಮ ಆಗತ್ತೆ ಅಂತ ಹೇಳ್ತಾರೆ. ಅದು ಚಿದಂಬರದ ಆ, ನಟರಾಜನ ಕಾಲಿನ ಕೆಳಗಡೆ ಅದು ಸಮಾಗಮ ಆಗತ್ತೆ ಅಂತ ಹೇಳ್ತಾರೆ. ಅಷ್ಟು ಪವರ್ಫುಲ್ ಕ್ಷೇತ್ರ ಅಂತ ಕೂಡ ಹೇಳ್ತಾರೆ. ತುಂಬಾ ಜನ ಸೈಂಟಿಸ್ಟ್ ಕೂಡ ಈ ದೇವಸ್ಥಾನದಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾರೆ. ಈ ಕ್ಷೇತ್ರ ಬರೀ ಶೈವರಿಗೆ ಮಾತ್ರ ಅಲ್ಲ, ವೈಷ್ಣವರು ಕೂಡ ತುಂಬಾ ಜನ ಬರ್ತಾರೆ. ಇಲ್ಲಿ ಮಹಾವಿಷ್ಣು ಗೋವಿಂದರಾಜಸ್ವಾಮಿಯಾಗಿ ನೆಲೆಸಿರ್ತಾರೆ. ಪ್ರಪಂಚದಲ್ಲಿ ಪ್ರತಿಯೊಂದು ವಸ್ತುವು ಅಣು ಅಂದರೆ ಆಟಮ್ ಇಂದ ಮಾಡಲ್ಪಟ್ಟಿದೆ. ಈ ಪ್ರತಿಯೊಂದು ಅಣುವಿನಲ್ಲಿ ಪ್ರೋಟಾನ್ಸ್, ನ್ಯೂಟ್ರಾನ್ಸ್ ಹಾಗೆ ಎಲೆಕ್ಟ್ರಾನ್ಗಳು ಚಲಿಸ್ತಾ ಇರತ್ತೆ. ಇವುಗಳ ಚಲಿಸುವ ಪಥ ನಮಗೆ ನಟರಾಜ ಸ್ವಾಮಿಯ ಭಂಗಿಯ ರೂಪದಲ್ಲೇ ಇರತ್ತೆ. ಹಾಗೆ ಈ ದೇವಸ್ಥಾನದ ಇನ್ನೂ ಒಂದು ವಿಶೇಷತೆ ಏನಂದ್ರೆ, ಇಲ್ಲಿರುವ ದೇವಸ್ಥಾನ ಹಾಗೆ ಕಾಳಹಸ್ತಿಯ ದೇವಸ್ಥಾನ ಹಾಗೆ ಕಾಂಚೀಪುರಂನಲ್ಲಿರುವ ಏಕಾಂಬರೇಶ್ವರ ದೇವಸ್ಥಾನ, ಈ ಮೂರು ದೇವಸ್ಥಾನಗಳು ನಮ್ಮ ಭಾರತದ ಭೂಪಟದಲ್ಲಿ ನೇರವಾಗಿ ಒಂದೇ ಲೈನ್ನಲ್ಲಿ ಇರತ್ತೆ. ಪ್ರತಿ ಮನುಷ್ಯ ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಉಚ್ಛ್ವಾಸ ಮತ್ತು ನಿಶ್ವಾಸಗಳನ್ನ ಮಾಡ್ತಾರೆ. ಅದರ ಪ್ರತೀಕವಾಗಿ ನಮಗೆ ದೇವಸ್ಥಾನದ ಮೇಲ್ಛಾವಣಿಯಲ್ಲಿ ಇಪ್ಪತ್ತೊಂದು ಸಾವಿರದ ಆರುನೂರು ತಗಡು ಪೀಸ್ಗಳಿರತ್ತೆ. ಈ ದೇವಸ್ಥಾನದಲ್ಲಿ ಐದು ಪ್ರಮುಖ ಸಭೆ ಅಥವಾ ವೇದಿಕೆಗಳಿರತ್ತೆ. ಈ ವೇದಿಕೆಗಳು ಯಾವುವು ಅಂದ್ರೆ ದೇವಸಭೆ, ಚಿತ್ಸಭೆ, ರಾಜಸಭೆ, ಕನಕಸಭೆ ಹಾಗೂ ನೃತ್ಯ ಸಭೆ. ಹಾಗೆ ಒಮ್ಮೆ ಮಹಾವಿಷ್ಣು ಆದಿಶೇಷನ ಮೇಲೆ ಮಲಗಿರ್ತಾನೆ. ಇದ್ದಕ್ಕಿದ್ದಂಗೆ ಮಹಾವಿಷ್ಣುವಿನ ಭಾರ ಜಾಸ್ತಿ ಆಗತ್ತೆ. ಹಾಗಾಗಿ ಆದಿಶೇಷ ಕೇಳ್ತಾನೆ, ನನಗೆ ತುಂಬಾ ಭಾರ ಆಗ್ತಿದ್ದೀರಾ ಸ್ವಾಮಿ ನೀವು ಇವತ್ತು ಯಾಕೆ ಅಂತ ಕೇಳಿದಾಗ, ನನಗೆ ಮನಸ್ಸಿನಲ್ಲಿ ಶಿವತಾಂಡವನ್ನ ನೋಡಿದೆ, ಹಾಗಾಗಿ ನನಗೆ ಮನಸ್ಸು ತುಂಬಾ ಸಂತೋಷವಾಯಿತು, ಅದಕ್ಕೆ ನನ್ನ ಭಾರ ಜಾಸ್ತಿ ಆಯ್ತು ಅಂತ ಹೇಳ್ತಾನೆ. ಅದಕ್ಕೆ ಆದಿಶೇಷ ಮಹಾವಿಷ್ಣುವಿನಲ್ಲಿ ಕೇಳ್ತಾನೆ, ನನಗೂ ಕೂಡ ಶಿವತಾಂಡವ ನೋಡೋ ಆಸೆ ತುಂಬಾ ಇದೆ, ಹಾಗಾಗಿ ನಾನು ಏನು ಮಾಡಬೇಕು ಅಂತ ಕೇಳ್ತಾರೆ. ಅದಕ್ಕೆ ಮಹಾವಿಷ್ಣು, ನೀನು ಭೂಮಿಗೆ ಹೋಗ್ಬಿಟ್ಟು ಶಿವನ ಕುರಿತು ತಪಸ್ಸು ಮಾಡು, ಅಲ್ಲಿ ನಿಮಗೆ ತಿಳೈವನಂ ಅಂತ ಇದೆ ಭೂಮಿಯ ಮೇಲೆ, ಅಲ್ಲಿ ಹೋಗಿ ನೀನು ಆ, ಶಿವನ ಕುರಿತು ತಪಸ್ಸು ಮಾಡು, ಶಿವನ ಅನುಗ್ರಹ ಆಯಿತು ಅಂದ್ರೆ ನಿಮಗೆ ಆ ಶಿವತಾಂಡವ ನೋಡ್ಬೋದು ಅಂತ ಹೇಳ್ತಾನೆ. ಅದೇ ರೀತಿ ಸಾಕ್ಷಾತ್ ಆದಿಶೇಷನೇ ಭೂಮಿಗೆ ಬಂದ್ಬಿಟ್ಟು ಪತಂಜಲಿಯ ಮಹರ್ಷಿಯ ರೂಪದಲ್ಲಿ ಜನ್ಮ ತಾಳ್ತಾರೆ. ಅವನು ತಿಳೈವನಂನಲ್ಲಿ ತಪಸ್ಸು ಮಾಡ್ತಾ ಇರುವಾಗ ಶಿವ ತಾಂಡವಕ್ಕಾಗಿ ಅಲ್ಲಿ ನಮಗೆ ವ್ಯಾಘ್ರಪಾದರು ಅಂತ ಇರ್ತಾರೆ. ಈ ವ್ಯಾಘ್ರಪಾದರು ಮುಂಚೆನೆಯಿಂದನೇ ಶಿವ ತಾಂಡವಕ್ಕಾಗಿ ತಪಸ್ಸು ಮಾಡ್ತಿರ್ತಾರೆ. ಹೀಗೆ ಇಬ್ಬರ ತಪಸ್ಸಿನ ಫಲವಾಗಿ ಶಿವನು ತಾಂಡವ ನೃತ್ಯ ಮಾಡ್ತಾನೆ. ಆ ತಾಂಡವ ನೃತ್ಯ ಮಾಡಿದ ಪರಮ ಪವಿತ್ರವಾದ ಕ್ಷೇತ್ರ ಅಂದ್ರೆ ಅದು ಚಿದಂಬರಂ ಕ್ಷೇತ್ರ. ಹಾಗಾಗಿ ನಿಮ್ಗೆ ಇದನ್ನ ತಿಳೈ ನಟರಾಜ ಟೆಂಪಲ್ ಅಂತ ಕರೀತಾರೆ. ತಿಳೈ ವನಂನಲ್ಲಿ ನೃತ್ಯ ಮಾಡಿದ ಕಾರಣ ಇಲ್ಲಿ ನಟರಾಜನನ್ನ ತಿಳೈ ನಟರಾಜ ಅಂತ ಕರೀತಾರೆ. ನೋಡಿ ಗೋಪುರ ನೋಡಿ ಎಷ್ಟು ಅದ್ಭುತವಾಗಿದೆ. ಇಲ್ಲಿ ಕೂತ್ಕೊಂಡ್ರೆ ಎದ್ದು ಹೋಗ್ಲಿಕ್ಕೆ ಮನ್ಸು ಬರಲ್ಲ, ಅಷ್ಟು ಅದ್ಭುತವಾದ ಕ್ಷೇತ್ರ ಇದು.
ಈ ದೇವಸ್ಥಾನವನ್ನು ನಮಗೆ ಒಂಬತ್ತನೇ ಶತಮಾನದಲ್ಲಿ ಚೋಳರು ಕಟ್ಟಿದ್ದಾರೆ. ಈ ದೇವಸ್ಥಾನದ ಪ್ರಾಂಗಣ ಅಂತೂ ತುಂಬಾನೇ ವಿಶಾಲವಾಗಿದೆ. ಇದನ್ನ ನಲ್ವತ್ತು ಎಕರೆ ವಿಸ್ತೀರ್ಣದಲ್ಲಿ ಈ ದೇವಸ್ಥಾನವಿದೆ.
ಒಮ್ಮೆ ಶಿವ ಮತ್ತೆ ಪಾರ್ವತಿಯ ನಡುವೆ ಒಂದು ಸ್ಪರ್ಧೆ ನಡೆಯುತ್ತೆ. ಸ್ಪರ್ಧೆನಲ್ಲಿ ಯಾರು ತುಂಬಾ ಚೆನ್ನಾಗಿ ನೃತ್ಯ ಮಾಡ್ತಾರೆ ಅಂತ ಅದಕ್ಕೆ ತೀರ್ಪುಗಾರರಾಗಿ ಶ್ರೀ ಮಹಾವಿಷ್ಣುವೇ ಸಾಕ್ಷಾತ್ ಇರ್ತಾರೆ. ಆಗ ಶಿವ ಮತ್ತೆ ಪಾರ್ವತಿ ಸರಿಸಮವಾಗಿ ನೃತ್ಯ ಮಾಡ್ತಾರೆ. ಕೊನೆಗೆ ಪಾರ್ವತಿನ ಏನಾದ್ರೂ ಮಾಡಿ ಸೋಲಿಸ್ಲೇಬೇಕು ಅಂತ ಶಿವ ಈ ಆಕಾರದಲ್ಲಿ ನೃತ್ಯ ಮಾಡ್ತಾನೆ. ನಿಮ್ಗೆ ಕಾಣಿಸ್ತಿದೆಯಲ್ಲ, ಈ ಶಿಲ್ಪ ಕಾಣ್ತಿದೆಯಲ್ಲ, ಈ ಆಕಾರದಲ್ಲಿ ನೃತ್ಯ ಮಾಡ್ತಾನೆ. ಹೀಗೆ ಮಾಡುತ್ತಿರುವಾಗ ಅಮ್ಮನವ್ರಿಗೆ ಈ ಆಕಾರದಲ್ಲಿ ನೃತ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಸ್ವಲ್ಪ ಹೆಂಗಸರಿಗೆ ಅವರದೇ ಆದ ಒಂದು ಶೈಲಿ ಇರತ್ತೆ, ಕೆಲವು ಭಂಗಿಗಳನ್ನ ಮಾಡೋದಕ್ಕಾಗೋದಿಲ್ಲ. ಆಗ ಪಾರ್ವತಿ ದೇವಿ ಶಿವನ ಮುಂದೆ ಸೋಲ್ನ ಒಪ್ಕೋತಾಳೆ. ಈ ನೃತ್ಯ ಪ್ರದರ್ಶನ ನಡೆದಿದ್ದು ಕೂಡ ಈ ಚಿದಂಬರಂನ ದೇವಸ್ಥಾನದಲ್ಲೇ. ಅಲ್ಲಿ ಒಂದು ಮಂಟಪ ಕಾಣುತ್ತೆ ನಿಮ್ಗೆ, ದೇವಸ್ಥಾನದ ಒಳಗಡೆ ಹೋದ್ರೆ ಮಂಟಪ ಕಾಣುತ್ತೆ. ಈ ನೃತ್ಯ ಪ್ರದರ್ಶನ ಕೂಡ ಅದೇ ಮಂಟಪದಲ್ಲಿ ನೆರವೇರಿದೆ ಅಂತ ಹೇಳ್ತಾರೆ. ಚಿದಂಬರಂ ಅಂದ್ರೆ ಚಿದ್ದಂದರೆ ಜ್ಞಾನ ಅಂತ, ಹಾಗೆ ಅಂಬರ ಅಂದ್ರೆ ಆಕಾಶ ಅಂತ. ಚಿದಂಬರಂ ಅಂದ್ರೆ ಆಕಾಶದಷ್ಟು ಜ್ಞಾನ, ಅನಂತವಾದ ಜ್ಞಾನ ಅಂತ ಕರೀತಾರೆ. ಹಾಗೆ ಇಲ್ಲಿನ ಗರ್ಭಾಲಯವನ್ನ ಜ್ಞಾನದ ಸಂಕೇತ ಅಂತ ಕರೀತಾರೆ. ಹಾಗೆ ಹೊರಭಾಗವನ್ನ ಅಜ್ಞಾನದ ಸಂಕೇತ ಅಂತ ಕರೀತಾರೆ. ನಾವು ಅಜ್ಞಾನದಲ್ಲಿ ನಿಂತು ಜ್ಞಾನವನ್ನು ದರ್ಶನ ಮಾಡಿದಾಗ ನಾವು ಜ್ಞಾನದ ಕಡೆಗೆ ಹೋಗ್ತೀವಿ ಅನ್ನೋ ಒಂದು ನಂಬಿಕೆ ಇದೆ.
ಇದೆಲ್ಲ ಇವತ್ತಿನ ಮಾಹಿತಿ. ಈ ಚಿದಂಬರಂ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀವಿ. ಇದೇ ರೀತಿ ಇನ್ನೂ ಹೆಚ್ಚಿನ ದೇವಸ್ಥಾನಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಾಟ್ಸ್ಆಪ್ ಗ್ರೂಪ್ನ ಕೂಡ ಜಾಯಿನ್ ಆಗಿ. ನಮಸ್ಕಾರ. ಓಂ ನಮಃ ಶಿವಾಯ.